ಹಲೋ ಕುಟುಂಬದವರೇ, ನಮಸ್ಕಾರ. ನಾನು Nimma Mane Magalu Pushpa. ತುಂಬ ಜನ ನನಗೆ ಕಮೆಂಟಲ್ಲಿ ಜಾಸ್ತಿ ಕೇಳ್ತಾ ಇದ್ದಿದ್ದು ಬ್ರೆಸ್ಟ್ ದಪ್ಪ ಆಗೋದಕ್ಕೆ ಏನು ಮಾಡಬೇಕು ಅಂತ. ಫಸ್ಟು ಅದಕ್ಕೆ ನೀವು ಊಟ ಮಾಡೋ ಒಂದು ಪ್ರೋಟೀನು ಹಾಲು, ಮೊಸರು, ಬಾದಾಮಿ, ಬೀನ್ಸು, ಬಟಾಣಿ ಜಾಸ್ತಿ ತೊಗೊಳ್ಳಿ. ಹಾಗೆ ಬಂದು ಹೆಲ್ತಿ ಫ್ಯಾಟ್ ಬಂದು ಕಡಲೆಕಾಯಿ ಬೀಜ, ಅವಕಾಡೋ, ಅಲಸಂದೆ ಕಾಳು, ಎಳ್ಳು, ಶೇಂಗಾ ತೊಗೊಳ್ಳಿ. ಹಾಗೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಮಾಡೋ ಆಹಾರ ಬಂದು ಮೆಂತ್ಯ ಸೊಪ್ಪು, ಅಲಸಂಡೆ ಬೀಜ, ಸೋಯಾ ಈ ಥರ ತೊಗೊಳ್ಳಿ. ಹಣ್ಣುಗಳಲ್ಲಿ ಬಂದು ಪಪ್ಪಾಯ, ಬಾಳೆಹಣ್ಣು, ದ್ರಾಕ್ಷಿ, ಕ್ಯಾರೆಟ್ ತೊಗೊಳ್ಳಿ. ಹಾಗೆ ಬಂದು ಸ್ವಲ್ಪ ವ್ಯಾಯಾಮ ಮಾಡಿ. ಹಾಗೆ ಬಂದು ನೀವು ಏನು ಮಾಡಬೇಕು ಅಂತಂದರೆ ಈ ಮೆಂತ್ಯ ಕಾಳು ಬರುತ್ತಲ್ಲ, ಮೆಂತ್ಯನ ನೆನೆಸ್ಬೇಕು. ನೆನೆಸಿ ಆ ಒಂದು ಬೀಜನ, ಮೆಂತ್ಯ ಪೇಸ್ಟ್ನ ಬಂದು ಎದೆಗೆ ಹಚ್ಚಿಬಿಡ್ಬೇಕು. 20 ನಿಮಿಷ ಬಿಟ್ಟು ಒಂದು ಮಸಾಜ್ ಹಾಕಬೇಕು. ಮಸಾಜ್ ಮಾಡಿ ನೀಟಾಗಿ ಒಂದು 20 ನಿಮಿಷ ಆದಮೇಲೆ ಅದನ್ನು ತೊಳಿಬೇಕು. ಮತ್ತು ಆಲಿವ್ ಆಯಿಲು ಇಲ್ಲಾಂದರೆ ಕೋಕೋನಟ್ ಆಯಿಲಲ್ಲೇ ನೈಟ್ ಮಲಗಬೇಕಾದ್ರೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಆಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ದಪ್ಪ ಆಗೋದಕ್ಕೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಮಾಡುತ್ತೆ. 5ರಿಂದ 10 ನಿಮಿಷ ಅಂತೂ ಕಂಪಲ್ಸರಿ ಮಾಡಲೇಬೇಕು. ಮತ್ತು ಸೋಂಪು ಪುಡಿ ಮಾಡಿಟ್ಕೊಂಡು ಹಾಲ್ಗೆ ಒಂದು ಅರ್ಧ ಸ್ಪೂನ್ ಹಾಕಿ ನೀವು ಕುಡಿಬೇಕು. ಸೊ ಇಷ್ಟೆಲ್ಲ ಮಾಡಿ ನೋಡಿ. ಆದರೆ ಒಂದು ದಿನಕ್ಕೆ 2 ದಿನಕ್ಕೆ ರಿಸಲ್ಟ್ ಬರಲ್ಲ. ಕನಿಷ್ಠ ಪಕ್ಷ ಒಂದು 3 ತಿಂಗಳು ಮಾಡಿ ನೋಡಿ. 3 ತಿಂಗಳು ನಿಮ್ಗೆ ಸೂಪರಾಗಿ ನಿಮ್ಮ ಬ್ರೆಸ್ಟ್ ದಪ್ಪ ಆಗಿರುತ್ತೆ. ಒಂದು ತಿಂಗಳು ನೀವು ಸತತವಾಗಿ ನಾನು ಹೇಳಿರೋ ಟಿಪ್ಸ್ ಎಲ್ಲ ಮಾಡಿದ್ರೆ 100 ಅಲ್ಲ 200% ಎದೆ ದಪ್ಪ ಆಗುತ್ತೆ. ಒಬ್ರೊಬ್ರು ಒಂದಿನ 2 ದಿನ ಮಾಡ್ತೀರಾ ಮೇಡಮ್, ನಮಗೆ ಬೇಗ ದಪ್ಪ ಆಗ್ತಲ್ಲ ಅಂತ ಹೇಳ್ತೀರಾ. ಸೊ ಖಂಡಿತ ದಪ್ಪ ಆಗುತ್ತೆ.